ಫಸ್ಟ್ ಹಾಫ್ ಅಲ್ಲಿ ನಿಮಗೆ ನೀವೇನು ಕರ್ಮ ಮಾಡಿರ್ತೀರಾ, ಸೊ ಆ ಕರ್ಮ ಬಿಟ್ಟು ಸೆಕೆಂಡ್ ಹಾಫ್ ಅಲ್ಲಿ ನಿಮಗೆ ನೀವು ಧರ್ಮ ನೀವು ಹೆಂಗೆ ನಡ್ಕೊಂಡಿರ್ತೀರಾ, ಅದು ಪ್ರತಿಫಲ ನಿಮಗೆ ಒಂದು ಸಿಗುತ್ತೆ ಅನ್ನೋದು ಸ್ಟೋರಿ ತೋರಿಸಿದ್ದಾರೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಕಾಮಿಡಿ ಸಿನಿಮಾ, ತಾಯಿ ಸೆಂಟಿಮೆಂಟು, ಮತ್ತು ನೀವು ಹೇಗೆ ಮುಂದೆ ಬದುಕಬೇಕು ಅನ್ನೋದನ್ನ ಒಂದು ವಿಭಿನ್ನ ರೀತಿಯಲ್ಲಿ ತೋರಿಸಿದ್ದಾರೆ. ಹೊಸ ಡೈರೆಕ್ಟರ್ ನಮಗೆ ಅರ್ಜುನ್ ಜನ್ಯ ಅವರು ಹೊಸಬ್ರು ಅಂತ ಯಾವುದೇ ಕಾರಣಕ್ಕೂ ನಮ್ಗೆ ಅನ್ಸೋದಿಲ್ಲ. ಇನ್ನು ಉಪೇಂದ್ರ ಸರ್ ಬಗ್ಗೆ ಏನು ಸರ್ ಹೇಳೋದು? ಉಪೇಂದ್ರ ಸರ್ ಇದ್ದಿದ್ದ ಕಡೆ ಪಕ್ಕ ನೋ ಸೆಂಟಿಮೆಂಟ್, ಬರೀ ಪನಿಷ್ಮೆಂಟ್ ಅಂತೂ ಪಕ್ಕ ಇದ್ದೇ ಇರುತ್ತೆ. ಇನ್ನು ಶಿವಣ್ಣ ಅವ್ರು ಹೇಳ್ಬೇಕಾದ್ರೆ ಸೂಪರ್ ಒಳ್ಳೆ ಈ ಸೇವಿಯರ್. ಸೊ ಇದು ಯಾವುದೇ ಕಾರಣಕ್ಕೂ ಕನ್ನಡ ವಂಶ ಅಥವಾ ರಾಜವಂಶ ಅಂತ ಏನು ಬರುತ್ತೆ, ಅವ್ರು ಕೊಡೋ ಪ್ರತಿಯೊಂದು ಫಿಲಮಲ್ಲಿ ಕೂಡ ಒಂದು ಮೆಸೇಜ್ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ದಯಮಾಡಿ ಈ ಸಿನಿಮಾನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕೆ ಹೋಗ್ಬೇಡಿ. ಪ್ರತಿಯೊಬ್ಬರು ಬಂದು ಕೂಡ ಈ ಸಿನಿಮಾನ ಲೈವ್ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟಿವಿಲಾಗಲಿ ಇವಾಗ ಆಲ್ರೆಡಿ ನಡೀತಾ ಇದೆ, ಫ್ಯಾನ್ಸ್ ವಾರ್ ಆಗಿರ್ಬೋದು, ಇನ್ನೊಂದು ವಾರ ಆಗಿರ್ಬೋದು, ಆ ವಾರೆಲ್ಲ ಏನು ಇಲ್ಲ. ಯಾವುದೇ ಕಾರಣಕ್ಕೂ ಪೈರಸಿ ಮಾಡಬಾರ್ದು ಅನ್ನೋದನ್ನ ಒಂದೇ ಒಂದು ತುಳ್ಕಲ್ಲಿ ಹೇಳಿದ್ದಾರೆ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ಸಿನಿಮಾನ ಬಂದು ನೋಡಿ ಅಂತ ನಾನು ಕೇಳ್ಕೊಂತೀನಿ. ಈ ಕನ್ನಡ ರಾಜ್ಯೋತ್ಸವ ನಂಬರ್ 1 ಮಾತ್ರ ಆಗೋಕೆ ಹೋಗ್ಬೇಡಿ, ನವೆಂಬರ್ 1 ಅಂತ ಆಗೋಗ್ಬೇಡಿ, ನಂಬರ್ 1 ಮಾಡಿ ಕನ್ನಡ ರಾಜ್ಯೋತ್ಸವ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೂವಿ ಸೂಪರ್ ಆಗಿದೆ. ಅದೇ ಶಿವಣ್ಣನ ಆ್ಯಕ್ಟಿಂಗ್ ಅಂತ ಹೇಳೋದೇ ಬೇಡ, ಅದಕ್ಕೆ ಅವ್ರು ಕರುನಾಡ ಚಕ್ರವರ್ತಿ ಆಗಿದ್ದಾರೆ. ಸೊ ಈ ಮೂವಿಯಲ್ಲಿ ಪ್ರತಿಯೊಂದು ನಾವು ಮಾಡೋ ಕರ್ಮದ ಮೇಲೆ ಹೇಗೆ ಡಿಸೈಡ್ ಆಗುತ್ತೆ ನಮ್ಮ ಜೀವನ ಅಂತ ಈ ಮೂವಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅದರಲ್ಲಂತೂ ಶಿವಣ್ಣನ ಲಾಸ್ಟ್ ಸೀನ್ ಮಾತ್ರ ಗೂಸ್ ಬಂಪ್ಸ್ ಬಂದೇ ಬರುತ್ತೆ. ಅದರಲ್ಲಿ ಲೇಡಿ ಗೆಟಪಲ್ಲಂತೂ ಶಿವಣ್ಣ ಸೂಪರಾಗಿ ಕಾಣಿಸ್ತಿದ್ದಾರೆ. ಹಾಗೆ ಉಪೇಂದ್ರ ಸರ್ ಆಗಿರ್ಬೋದು, ರಾಜ್ ಬಿ ಶೆಟ್ಟಿ ಅವರಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರವ್ರ ಕ್ಯಾರೆಕ್ಟರ್ಗೆ ಅವ್ರ ಜೀವ ತುಂಬಿದ್ದಾರೆ ಅಂತ ಹೇಳ್ಬೋದು. ಸೊ ಮೂವಿ ಮಾತ್ರ ಎಕ್ಸಲೆಂಟ್ ಆಗಿದೆ. ಎಲ್ಲರೂ ದಯವಿಟ್ಟು ಬಂದು ಕನ್ನಡ ಸಿನಿಮಾ ನೋಡಿ ಬೆಳೆಸಿ ಅಂತ ಕೇಳ್ಕೊತೀನಿ. Thank you so much.
ಸಖತ್ತಾಗಿದೆ ಸರ್, ತುಂಬ ಚೆನ್ನಾಗಿ. ಅವರು ಆ್ಯಕ್ಟಿಂಗ್ ಚೆನ್ನಾಗಿದೆ ಸರ್. ಹಾಂ, ಸೂಪರಾಗಿ ಮಾಡ್ತಾರೆ.
ಯಾಕೆ ಸರಿ 45 ಸಿನಿಮಾ ನೋಡೋಕೆ ಬರ್ಬೇಕು? ಡೈರೆಕ್ಷನ್ ಕಾ ಮಾಸ್ಟರ್, ಆಕ್ಷನ್ ಕಾ ಲೀಡರ್ ಉಪ್ಪಿ ಅಣ್ಣ ಮತ್ತು ಶಿವಣ್ಣ ಇಬ್ಬರು ಒಂದೇ ಸಿನಿಮಾದಲ್ಲಿ ಆಕ್ಟ್ ಮಾಡೋರೆ, ನೋಡೋಕೆ ಬರಲೇಬೇಕು. ಯಾಕಂದರೆ ಅವರಿಬ್ಬರು ಮಾಡಿರೋಂಥ ಸಿನಿಮಾಗಳು ಸಿನಿ ರಂಗದಲ್ಲಿ ಚರಿತ್ರೆ ಬರ್ದಿವೆ ಸರ್. ಸಿನಿಮಾದಲ್ಲಿ ಓಮು ಮ್ಯೂಸಿಕ್ಸು ರಿಪೀಟ್ ಆಗುತ್ತೆ ಸರ್, ಹಿಸ್ಟ್ರಿನ ಕ್ರಿಯೇಟ್ ಮಾಡೋದು ಸರ್. ಸರ್ ಇಂಡಸ್ಟ್ರಿಗೆ ಫಸ್ಟ್ ಟೈಮ್ ಲಾಂಗ್ ತೋರಿಸಿದ್ದು ಶಿವಣ್ಣ, ಲಾಂಗ್ ಇಡ್ಸಿದ್ದು ಉಪ್ಪಿ ಅಣ್ಣ. ಅವರು ಡೈರೆಕ್ಷನ್ ಯಾರು ಬ್ರೇಕ್ ಮಾಡೋಕ್ಕಾಗಲ್ಲ, ಶಿವಣ್ಣ ರೆಕಾರ್ಡ್ನ ಯಾರು ಕ್ರಾಸ್ ಮಾಡೋಕ್ಕಾಗಲ್ಲ. ಶಿವಣ್ಣ ಆಲ್ರೌಂಡರ್ ಆಕ್ಟರ್, ಉಪ್ಪಿ ಅಣ್ಣ ಆಲ್ ಇಂಡಿಯನ್ ಆಕ್ಟರ್. ಇವ್ರ ಜೊತೆಗೆ ಶಿವನ್ ಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ರಾಜ್ ಬಿ ಶೆಟ್ಟಿ, ಅರ್ಜುನ್ ಜನ, ಇದು ಅರ್ಜುನ್ ಜನ್ಯ ರಾಜ್ ಬಿ ಶೆಟ್ಟಿನ ಇಟ್ಟವನೇ ಸರ್. ಒಂದೇ ಸ್ನೇಹ ನೋಡ್ತಾ ಇದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ್ ನೋಡ್ದಂಗೆ ಐತೆ, ಅಲ್ಟಿಮೇಟ್ ಆಗಿದೆ. ಸಿನಿಮಾದಲ್ಲಿ ಮ್ಯೂಸಿಕ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ಗ್ರಾಫಿಕ್ಸ್ ಆಗಿರ್ಬೋದು, ಆ ಡಿಸೈನಿಂಗ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಎಲ್ಲ ಟೋಟಲಿ ಸಖತ್ತಾಗಿದೆ. ಅಂದರೆ ಇಷ್ಟು ದಿನ ಮ್ಯೂಸಿಕ್ ಕೊಡ್ಕೊಂಡಿದ್ದ ಅರ್ಜುನ್ ಜನ್ಯ ಫಸ್ಟ್ನೇ ಬಾರಿ ಡೈರೆಕ್ಷನ್ ಮಾಡಿದ್ರೆ ಸರ್, ಕತೆ ಕಲರಾಗಿದೆ. ಜೈ ಶಿವಣ್ಣ.
ಆಯಿತು, ಎಲ್ಲರೂ ತಪ್ಪದೆ ಫಿಲಮ್ ನೋಡಿ ಪ್ರೋತ್ಸಾಹಿಸಿ. ಫಿಲಮ್ ಮಾತ್ರ ಫಿಲಮೇ ಇಷ್ಟ ಆಯ್ತಣ್ಣ, ಆಕ್ಟಿಂಗ್ ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು, ಪೂರ್ತಿ ಇಷ್ಟ ಆಯ್ತಣ್ಣ.
ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿ.
ಡ್ಯಾನ್ಸ್ ಅವ್ರು ಹೇಳ್ಬೇಕಣ್ಣ, ಡ್ಯಾನ್ಸ್ ಕಿಂಗ್ ಅವರು ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರಿಗೆ ಡ್ಯಾನ್ಸ್ ಹೇಳ್ಕೊಡ್ಬೇಕ ನಾವು.
ಸೂಪರ್ ಆಗಿತ್ತು ಸದ್ಯ, ತುಂಬ ಎಲ್ಲ ಇಷ್ಟ ಆಯಿತು ಸಿನಿಮಾದಲ್ಲಿ. ಪ್ರತಿ ಮೂರು ಜನ ಇಷ್ಟ ಆಯಿತು, ಮೂರು ಜನ ಇಷ್ಟ ಆಯಿತು. King of the king
ಶಿವಣ್ಣನ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಶಿವಣ್ಣ ಜೈ ಶಿವಣ್ಣ, ಕರ್ನಾಟಕ ಚಕ್ರವರ್ತಿ ಶಿವಣ್ಣ.
ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. 11 ಪ್ರತಿಭೆ ತೋರಿಸ್ತಾರೆ ಶಿವಣ್ಣಂದು. ಸೂಪರ್ ಸೂಪರ್. ಲಾಸ್ಟಲ್ಲಿ ಲೇಡಿ ಗೆಟಪಲ್ಲಿ ತುಂಬ ಚೆನ್ನಾಗಿ ಕಾಣುತ್ತಾರೆ ಶಿವಣ್ಣವರು ಮಾತ್ರ. ಆಕ್ಟಿಂಗ್ ಮಾತ್ರ ಇಂಟ್ರೋಲ್ ಮುಂಚೆನೇನು ಅಷ್ಟೇ, ಇಂಟ್ರೋಲ್ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಎಂಡಿಂಗ್ ಮಾತ್ರ ಅದು ಕೊರಿಯೋಗ್ರಫಿ ಮತ್ತು ಸೀನ್ರಿಗಳು ತುಂಬ ಚೆನ್ನಾಗಿದೆ. ಶಿವಣ್ಣಂದು ಉಪೇಂದ್ರ ಆಕ್ಟಿಂಗು ಲಾಸ್ಟಲ್ಲಿ ಸೂಪರ್ ಆಗಿದೆ. ಮತ್ತು ಟೋಟಲಿ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ಅರ್ಜುನ್ ಜನ್ಯಗೆ ಬೆಸ್ಟ್ ಆಫ್ ಲಕ್ ಆಗಲಿ, ಗುಡ್ ಲಕ್.
ಸರ್, ಫಿಲಮ್ ಮಾತ್ರ ತುಂಬ ಚೆನ್ನಾಗಿದೆ ಸರ್. ಫಸ್ಟ್ ಹಾಫ್ ಅಲ್ಲಿ ಸರ್ ತುಂಬ ಚೆನ್ನಾಗಿ ಮಾಡಿ.
ಯಾರು ಅದ್ರ ಬಗ್ಗೆ ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದನ್ನ ಎಸ್ಪೆಷಲಿ ದೊಡ್ಡಪ್ಪ ಮತ್ತೆ ಉಪ್ಪಿ ಸರ್ ಅವ್ರ ಮುಖಾಂತರ ಅದೊಂದು ಸಂದೇಶ ಹೇಳೋದಿದೆಯಲ್ಲ, ತುಂಬಾ ಮುಖ್ಯ ಅಂಡ್ ಎಲ್ರಿಗೂ ಮುಖ್ಯ.
ಹೌದು ಹೌದು. ಕತೆ ಲೈನೇ ತುಂಬಾ ವಿಶೇಷವಾಗಿರುತ್ತೆ. ಗರುಡ ಪುರಾಣದಲ್ಲಿ ಇರುತ್ತೆ ಅನ್ನೋದು ಸತ್ತ ಮೇಲೆ 45 ದಿನ ಆದ್ಮೇಲೆ.
ಎಲ್ಲರನ್ನೂ ಸೇರಿಸಿ ರಾಜ್ ಬಿ ಶೆಟ್ಟಿ ಅವ್ರು ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ.
ಹೌದೌದು. ನಿಮಗೆ ತುಂಬಾ ಇಷ್ಟವಾದ scenes climax.
ಖುಷಿ ಆಗಿದೆ. climax definitely, Climax ಅಂದ್ರೆ ನನ್ಗೆ ಅಷ್ಟೇ ಅಲ್ಲ, ಇಡೀ ಥಿಯೇಟರ್ಗೆ ಕ್ಲೈಮ್ಯಾಕ್ಸ್ ಅಂತೂ ಸಖತ್ ಮಜಾ ಕೊಡುತ್ತೆ.
ಎಸ್, ಯಾವ್ದು ಏನು ಹೇಳ್ತಾ ಆಡಿಯನ್ಸ್ಗೆ ಏನು ಹೇಳ್ತೀರಿ ವರ್ಷಾಂತ್ಯಕ್ಕೆ?
ಮಿಸ್ ಮಾಡದೆ ನೋಡಿ, ತಿಳ್ಕೊಳ್ಳುವಂತ ಸುಮಾರು ವಿಷಯ ಇದೆ, ಬಟ್ ಮಜಾ ಮಾಡಕ್ ಮಾತ್ರ ಸಖತ್ತಾಗಿದೆ.
Thank you, thank you sir, thank you, thank you.
Thank you, thank you.